ನಿನ್ನ ಹೆಸರು?
ಭೀಮಾಶಂಕರ್.
ತರಗತಿ?
9ನೇ ತರಗತಿ.
ಊರು?
ಅರಕೇರಿ.
ಶಾಲೆ ಹೆಸರು?
ಸರ್ಕಾರಿ ಪ್ರೌಢಶಾಲೆ ಅರಕೇರಿ.
ಏನು ಮಾಡಿದಪ್ಪ ನೀನು?
ಸಿರಾಜ್ನಿಂದ ಬಾಣ ಮಾಡೀನಿ.
ತೋರ್ಸೋದು ಹೆಂಗೆ ಮಾಡಿದಿ, ಏನು ಹೇಳೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡು.
ಏನಿಲ್ಲ ರೀ, ಕಟ್ಗೆ ಬೇಕು ರೀ, ಒಂದು ಸಿರಾಜ್ ಬೇಕು ರೀ, ಒಂದು ಲಬ್ಬರ್ ಬೇಕು.
ಮಾಡಿ ತೋರಿಸೋದು.
ಇದ್ರೊಳಗೆ ಹಾಕ್ಬೇಕು ರೀ ಒಂದು ಕಡ್ಡಿ ರೀ. ಹಾಕಿ ಸ್ವಲ್ಪ ಮಾಡಿ ಹಿಂಗೆ ಅನ್ಬೇಕು, ಹೋಗ್ತಾವೆ ರೀ ಕಡ್ಡಿ ಬೇಕಾದ್ರೆ.
ಎಷ್ಟು ಟೈಮ್ ಹಿಡಿತದಕ್ಕೆ ಮಾಡ್ಲಾಕ?
20 ನಿಮಿಷ.
20 ನಿಮಿಷ.
ಹಾಂ.
ಏನೇನು ಬೇಕಾಗಿ ಅದಕ್ಕೆ?
ಒಂದು ಕಟ್ಗೆ ರೀ, ಒಂದು ಲಬ್ಬರ್ ರೀ, ಒಂದು ಸಿರಾಜ್.
ಹ್ಞೂ ಹ್ಞೂ ಅದರಿಂದ ಏನು ಉಪಯೋಗ?
ಇದಕ್ಕೆ ಹೊಡಿಬೋದು ರೀ ಹಿಂಗೆ.
ಹಾಂ, ಮೊದಲು ಹೆಂಗೆ ಬಿಲ್ಲು ಬಾಣ ಬಳಸಿ ಪ್ರಾಣಿಗಳಿಗೆ ಇದು ಮಾಡ್ತಿರು, ಇವಾಗ ನಾವು ಅದನ್ನು ಆಟದ ಒಂದು ಸಾಮಗ್ರಿಯಾಗಿ ಮಾಡ್ಬೋದು ಅಂತ. ಭಾಳ ಚಂದ ಮಾಡಿದೆಪ್ಪ. ಹಂಗೆ ಮಾಡ್ಕೋಬೇಕು. ಇಷ್ಟೇ ಸಣ್ಣ ಸಣ್ಣ ಪ್ರಯೋಗನೇ ಮಾಡ್ಕೋತಾ ಹೋಗ್ಬೇಕು. ಅವು ಮುಂದೆ ದೊಡ್ಡದು ಏನಾರ ಕಂಡು ಹಿಡಿಲಕ್ಕ ಒಂದಿಷ್ಟು ಇದು ಸಿಗ್ತದ ಅಂತ. ಧನ್ಯವಾದಗಳು.